ಸಂಚಿಕೆ ಹದಿನಾಲ್ಕು. ಶಿವಧನಸ್ಸು ಭಂಗ. ಅಯೋಧ್ಯಾಧಿಪತಿಯಾದ ಅಂಬರೀಷನು ಒಂದು ಯಜ್ಞವನ್ನು ಮಾಡುತ್ತಿದ್ದನು. ಇಂದ್ರನು ಯಜ್ಞ ಪಶುವನ್ನು ಅಪಹರಿಸಿದನು. ಪುರೋಹಿತರು ಯಜ್ಞ ಪಶುವು ನಷ್ಟವಾಗಿರುವುದರಿಂದ ಯಜ್ಞವನ್ನು ಪೂರ್ತಿ ಮಾಡಲಾಗದು. ಅದು ಪೂರ್ತಿಯಾಗಬೇಕಾದರೆ ಅದೇ ಯಜ್ಞ ಪಶುವನ್ನೇ ಹುಡುಕಿ ತರಬೇಕು. ಇಲ್ಲದಿದ್ದರೆ ನರಪಶುವನ್ನು ಬಲಿಕೊಟ್ಟು ಯಜ್ಞವನ್ನು ಮುಗಿಸಬೇಕು ಎಂದರು. ಅಂಬರೀಷನು ಗೋ ಸಂಪತ್ತಿನೊಡನೆ ನರಪಶುವನ್ನು ಹುಡುಕುತ್ತಾ ಅನೇಕ ಊರು ಹಳ್ಳಿಗಳನ್ನು ಸುತ್ತಿ ಕೊನೆಗೆ ಭೃಗುತುಂಗವೆಂಬ ಸ್ಥಳದಲ್ಲಿ ಪತ್ನಿ ಪುತ್ರರೊಡನಿದ್ದ ರುಚಿಕನೆಂಬ ಬ್ರಾಹ್ಮಣನನ್ನು ಕಂಡನು. ಆ ಬ್ರಹ್ಮರ್ಷಿಗೆ ನಮಸ್ಕರಿಸಿ ಕುಶಲ ಪ್ರಶ್ನೆ ಮಾಡಿ ಅಂಬರೀಷನು, ಮಹಾತ್ಮನೇ, ಯಜ್ಞ ಪಶುವಾಗಿ ಉಪಯೋಗಿಸಲು ನಿನ್ನೊಬ್ಬ ಮಗನನ್ನು ಕ್ರಯಕ್ಕೆ ಕೊಡು, ನಿನಗೆ ಅದಕ್ಕೆ ಬದಲಾಗಿ ಸಾವಿರಾರು ಗೋವುಗಳನ್ನು ಕೊಡುವೆನು ಎಂದನು. ರುಚಿಕನು, ರಾಜ, ನೀನು ಎಷ್ಟು ಬೆಲೆ ಕೊಟ್ಟರೂ ನನ್ನ ಹಿರಿಯ ಮಗನನ್ನು ಕೊಡಲಾರೆನು ಎಂದನು. ಇದನ್ನು ಕೇಳಿದ ಪತ್ನಿಯು, ನಾನು ಪ್ರೀತಿಪುತ್ರನಾದ ನಮ್ಮ ಕಿರಿಯ ಮಗನನ್ನೂ ಕೊಡಲಾರೆನು ಎಂದಳು. ತಂದೆ ತಾಯಿಗಳ ಅಭಿಪ್ರಾಯಗಳನ್ನು ಕೇಳಿ ಅವರ ಮಧ್ಯಮ ಪುತ್ರನಾದ ಶುನಶ್ಶೇಪನು ಅಂಬರೀಷನ ಬಳಿ ಬಂದು ಹೇಳಿದನು, ಮಹಾರಾಜ, ತಂದೆಯು ನನ್ನ ಅಣ್ಣನನ್ನು ಕೊಡಲಾರೆ ಎಂದರು, ತಾಯಿಯು ನನ್ನ ತಮ್ಮನನ್ನು ಮಾರುವುದಿಲ್ಲವೆಂದರು. ಇದರಿಂದಾಗಿ ಮಧ್ಯಮನಾದ ನನ್ನನ್ನು ವಿಕ್ರಯಿಸಲು ಇಬ್ಬರಿಗೂ ಸಮ್ಮತಿ ಇದೆ ಎಂದಾಯಿತು. ನನ್ನನ್ನು ಕರೆದುಕೊಂಡು ಹೋಗು ಎಂದನು. ರಾಜನು ಒಡನೆಯೇ ಒಂದು ಲಕ್ಷ ಗೋವುಗಳನ್ನು ರುಚಿಕನಿಗೆ ಕೊಟ್ಟು ಶುನಶ್ಶೇಪನನ್ನು ಕರೆದುಕೊಂಡು ರಥವೇರಿ ತನ್ನ ಪಟ್ಟಣಕ್ಕೆ ಪ್ರಯಾಣ ಮಾಡಿದನು. ಮಧ್ಯಾಹ್ನದ ವೇಳೆಯಾಯಿತು. ರಾಜನು ಸಮೀಪದಲ್ಲಿದ್ದ ಪುಷ್ಕರದ ಸಮೀಪದಲ್ಲಿ ರಥವನ್ನು ನಿಲ್ಲಿಸಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದನು. ಆ ಸಮಯದಲ್ಲಿ ಶುನಶ್ಶೇಪನು ಆ ಪುಷ್ಕರದ ಸಮೀಪದಲ್ಲಿಯೇ ಮುನಿಗಳೊಡನೆ ತಪಸ್ಸು ಮಾಡುತ್ತಿದ್ದ ಸೋದರ ಮಾವನಾದ vishvamitra ರನ್ನು ಕಂಡನು. ತಕ್ಷಣ vishvamitra ರ ಕಾಲಿಗೆ ಬಿದ್ದು ನಮಸ್ಕರಿಸಿ ಹೇಳಿದನು, ಮಾವ, ನನಗೆ ತಂದೆ ತಾಯಿಯರು ಇದ್ದು ಅಣ್ಣ ತಮ್ಮಂದಿರು ಇದ್ದು ಯಾರೂ ಇಲ್ಲವಾಯಿತು. ನೀನೇ ನನಗೆ ಗತಿ. ಆಪತ್ಕಾಲದಲ್ಲಿ ನನ್ನನ್ನು ನೀವು ರಕ್ಷಿಸಬೇಕು. ಅಂಬರೀಷ ಮಹಾರಾಜನಿಗೆ ನನ್ನನ್ನು ನನ್ನ ತಂದೆ ತಾಯಿಗಳು ವಿಕ್ರಯ ಮಾಡಿರುವರು. ಈ ರಾಜನು ನನ್ನನ್ನು ಯಜ್ಞ ಪಶುವಿನ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಿರುವನು. ಈ ರಾಜನನ್ನು ನನ್ನನ್ನು ರಕ್ಷಿಸುವ ಭಾರ ನಿಮ್ಮದು ಎಂದನು. vishvamitra ರು ಶುನಶ್ಶೇಪನನ್ನು ಸಂತೈಸಿ ಸಮೀಪದಲ್ಲಿದ್ದ ತನ್ನ ಮಕ್ಕಳನ್ನು ಕುರಿತು ಅವರಲ್ಲಿ ಒಬ್ಬನು ಶುನಶ್ಶೇಪನನ್ನು ಪ್ರತಿನಿಧಿಸಿ ರಾಜನೊಡನೆ ಹೋಗುವಂತೆ ಹೇಳಿದನು. vishvamitra ರ ಮಾತನ್ನು ಕೇಳಿ ಅವರ ಪುತ್ರರು ಸ್ವತಃ ಮಕ್ಕಳನ್ನು ತ್ಯಾಗ ಮಾಡಿ ಬೇರೆಯವರ ಮಕ್ಕಳನ್ನೂ ಕಾಪಾಡುವುದು ಯಾವ ಧರ್ಮ ಎಂದು ಪರಿಹಾಸ್ಯ ಮಾಡಿದರು. ಮಕ್ಕಳಾಡಿದ ಮಾತನ್ನು ಕೇಳಿ vishvamitra ರು ಕೋಪದಿಂದ, ಪುತ್ರರೇ, ತಂದೆಯಾದ ನನ್ನಲ್ಲಿ ಸ್ವಲ್ಪವೂ ಗೌರವವಿಲ್ಲದೆ ಈ ರೀತಿ ಮಾತನಾಡಿದ್ದೀರಿ. ತಂದೆಯ ಮಾತನ್ನು ತಿರಸ್ಕರಿಸಿದ ನೀವು ಚಂಡಾಲರಾಗಿ ನಾಯಿ ಮಾಂಸ ತಿಂದು ಬದುಕುತ್ತಾ ಈ ಭೂಮಿಯಲ್ಲಿ ಅಲೆಯಿರಿ ಎಂದು ಶಾಪವಿತ್ತರು.
ನಂತರ ಶುನಶ್ಶೇಪನಿಗೆ ಮಂತ್ರಪೂರ್ವಕವಾಗಿ ಭಯವಿನಾಶಕವಾದ ರಕ್ಷಾಬಂಧವನ್ನು ಹೇಳಿಕೊಟ್ಟು ಹೇಳಿದರು, ವತ್ಸ, ನಿನ್ನನ್ನು ಯೂಪ ಸ್ತಂಭದ ಬಳಿ ಕರೆತಂದಾಗ ನಾನು ಉಪದೇಶಿಸಿರುವ ಮಂತ್ರಗಳನ್ನು ಉಚ್ಚರಿಸು, ನಿನಗೆ ಚಿರಂಜೀವತ್ವವು ಬರುವುದು ಎಂದರು. ಶುನಶ್ಶೇಪನು ಎರಡು ಮಂತ್ರಗಳನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಅಂಬರೀಷನಲ್ಲಿಗೆ ಬಂದು, ರಾಜ, ಯಜ್ಞಶಾಲೆಗೆ ಹೊರಡೋಣ, ನಿಮ್ಮ ಯಜ್ಞ ಪೂರೈಸಲಿ ಎಂದನು. ಋಷಿಪುತ್ರನ ಧೈರ್ಯಕ್ಕೆ ಅಂಬರೀಷನು ಸಂತೋಷಪಟ್ಟು ಒಡನೆಯೇ ಪ್ರಯಾಣ ಮಾಡಿ ಯಜ್ಞಶಾಲೆಗೆ ತೆರಳಿದನು. ಸಭಿಕರ ಅನುಮತಿ ಪಡೆದು ಶುನಶ್ಶೇಪನನ್ನು ದರ್ಬೆಯಿಂದ ಬಿಗಿದು ಯಾಗ ಪಶುವಿಗೆ ಇಡುವ ಲಾಂಛನವನ್ನು ಇಟ್ಟು ಕೆಂಪು ವಸ್ತ್ರಗಳಿಂದ ಅಲಂಕರಿಸಿ ಯೂಪದಲ್ಲಿ ಅವನನ್ನು ಬಂಧಿಸಿದನು. ಆಗ ಶುನಶ್ಶೇಪನು vishvamitra ರು ಉಪದೇಶಿಸಿದ್ದ ಇಂದ್ರ ಉಪೇಂದ್ರರನ್ನು ಕುರಿತ ಮಂತ್ರಗಳನ್ನು ಭಕ್ತಿಯಿಂದ ಉಚ್ಚರಿಸಿದನು. ಈ ಸ್ತೋತ್ರಕ್ಕೆ ಮೆಚ್ಚಿ ಇಂದ್ರನು ಶುನಶ್ಶೇಪನಿಗೆ ದೀರ್ಘಾಯುಷ್ಯವನ್ನು ಅನುಗ್ರಹಿಸಿ ಅಂಬರೀಷನಿಗೂ ಆ ಯಜ್ಞದಿಂದ ಸಾಮಾನ್ಯವಾಗಿ ಹೊಂದಬಹುದಾದ ಫಲಕ್ಕಿಂತಲೂ ಎರಡರಷ್ಟು ಫಲ ಉಂಟಾಗುವಂತೆ ಅನುಗ್ರಹಿಸಿದನು. ಶುನಶ್ಶೇಪನು ಹೊರಟ ನಂತರ vishvamitra ರು ಆ ಪುಷ್ಕರದಲ್ಲಿಯೇ ತಪಸ್ಸನ್ನು ಮುಂದುವರಿಸಿದರು. ಹೀಗೆಯೇ ಒಂದು ಸಾವಿರ ವರ್ಷಗಳು ಕಳೆದವು. vishvamitra ರ ತಪಸ್ಸಿಗೆ ಮೆಚ್ಚಿ ಬ್ರಹ್ಮನು ಸಮಸ್ತ ದೇವತೆಗಳೊಡನೆ ಬಂದು ಹೇಳಿದನು, vishvamitra ರೇ, ನಿಮಗೆ ಮಂಗಳ. ನಿಮ್ಮ ಈವರೆಗಿನ ತಪಸ್ಸಿನ ಪ್ರಭಾವದಿಂದ ನೀನು ಋಷಿ ಎನಿಸಿಕೊಳ್ಳುವೆ ಎಂದು ಹೇಳಿ ತನ್ನ ಲೋಕಕ್ಕೆ ತೆರಳಿದನು. vishvamitra ರಿಗೆ ತೃಪ್ತಿಯಾಗಲಿಲ್ಲ. ತನ್ನ ತಪಸ್ಸನ್ನು ಮುಂದುವರಿಸಿದರು. ಬಹಳ ವರ್ಷಗಳ ನಂತರ ಒಂದು ದಿನ ಮೇನಕೆ ಎಂಬ ಅಪ್ಸರ ಸ್ತ್ರೀಯು ಪುಷ್ಕರ ತೀರ್ಥದಲ್ಲಿ ಸ್ನಾನ ಮಾಡುತ್ತಿದ್ದಳು. ಮಿಂಚಿನಂತೆ ಹೊಳೆಯುತ್ತಿದ್ದ ರೂಪ ಸಂಪನ್ನೆಯಾದ ಅಪ್ಸರೆಯನ್ನು vishvamitra ರು ನೋಡಿದರು. ಅವರ ಮನಸ್ಸು ಕದಲಿತು. ಅವಳನ್ನು ಕರೆದು ಹೇಳಿದರು, ಸುಂದರಿ, ನಿನಗೆ ಸುಸ್ವಾಗತ. ನೀನು ಈ ಆಶ್ರಮದಲ್ಲಿಯೇ ನನ್ನೊಡನೆ ಇದ್ದು ನಿನ್ನಲ್ಲಿ ಮೋಹಗೊಂಡಿರುವ ನನ್ನ ಕೋರಿಕೆಯನ್ನು ನೆರವೇರಿಸು ಎಂದರು. vishvamitra ರ ಬಯಕೆಯಂತೆ ಮೇನಕೆಯು ಹತ್ತು ವರ್ಷಗಳ ಕಾಲ ಸುಖದಿಂದ vishvamitra ರೊಡನೆ ಕಳೆದಳು. ಒಂದು ದಿನ ಇದ್ದಕ್ಕಿದ್ದಂತೆ ಜ್ಞಾನೋದಯವಾದಂತೆ ಆಗಲೂ ತಾವು ಮಾಡಿದ ತಪ್ಪಿಗೆ ನಾಚಿಕೆ ಪಟ್ಟರು. ಇದೆಲ್ಲ ದೇವತೆಗಳ ಕೆಲಸವೆಂದೂ ಅರಿತರು. ತಪಸ್ಸಿಗೆ ವಿಘ್ನ ಉಂಟಾಗಿದ್ದಕ್ಕಾಗಿ ಪಶ್ಚಾತ್ತಾಪ ಪಟ್ಟು ಮೇನಕೆಯಿಂದ ವಿಮುಖರಾದರು. ಆಕೆಯಾದರೂ vishvamitra ರು ತನ್ನನ್ನು ಶಪಿಸಿಬಿಡಬಹುದೆಂಬ ಭಯದಿಂದ ನಡುಗುತ್ತಿದ್ದಳು. vishvamitra ರು ಮೇನಕೆಗೆ ಶಾಪವನ್ನು ಕೊಡಲಿಲ್ಲ. ಅವಳನ್ನು ಸಂತೈಸಿ ಕಳುಹಿಸಿಕೊಟ್ಟು ಉತ್ತರ ದಿಕ್ಕಿಗೆ ಹೋಗಿ ಹಿಮವತ್ ಪರ್ವತದ ಸಮೀಪ ಕೌಶಿಕಿ ನದಿಯ ತೀರದಲ್ಲಿ ಉಗ್ರವಾದ ತಪಸ್ಸನ್ನು ಕೈಗೊಂಡರು. ಒಂದು ಸಾವಿರ ವರ್ಷಗಳು ಕಳೆದವು. ಅವರ ಉಗ್ರ ತಪಸ್ಸನ್ನು ಕಂಡು ದೇವತೆಗಳು ಭಯಪಟ್ಟರು. ಅವರೆಲ್ಲರೂ ಬ್ರಹ್ಮನನ್ನು ಪ್ರಾರ್ಥಿಸಿ vishvamitra ರಿಗೆ ಮಹರ್ಷಿತ್ವವನ್ನು ಕೊಟ್ಟು ಬಿಡಬೇಕೆಂದು ಕೇಳಿದರು. ಬ್ರಹ್ಮನು vishvamitra ರಲ್ಲಿಗೆ ಬಂದು, ವತ್ಸ, ನಿನ್ನ ತಪಸ್ಸಿನ ದೆಸೆಯಿಂದ ನೀನು ಮಹರ್ಷಿ ಎನಿಸಿರುವೆ ಎಂದನು.
ಇದಕ್ಕಾಗಿ ಸಂತೋಷ ಪಡದೆ vishvamitra ರು, ಮಹಾತ್ಮನೇ, ನಾನು ಇಂದ್ರಿಯಗಳನ್ನು ಜಯಿಸಿರುವೆನೆ ಎಂದು ಕೇಳಿದರು. ಅದಕ್ಕೆ ಬ್ರಹ್ಮನು, vishvamitra ನೇ, ಮಹರ್ಷಿತ್ವದಿಂದ ಜಿತೇಂದ್ರಿಯತ್ವ ಬರುವುದಿಲ್ಲ, ಅದಕ್ಕಾಗಿ ನೀನು ಪ್ರಯತ್ನಿಸಬೇಕು ಎಂದು ಹೇಳಿ ಅದೃಶ್ಯನಾದನು. ಆಮೇಲೆ vishvamitra ರು ಘೋರವಾದ ತಪಸ್ಸು ಮಾಡಲು ಆರಂಭಿಸಿದರು. ಎರಡು ಕೈಗಳನ್ನು ಮೇಲಕ್ಕೆತ್ತಿ ವಾಯುವನ್ನೇ ಆಹಾರವಾಗಿ ತೆಗೆದುಕೊಂಡು ಬೇಸಿಗೆಯಲ್ಲಿ ಪಂಚಾಗ್ನಿ ಮಧ್ಯದಲ್ಲಿಯೂ ಚಳಿಗಾಲದಲ್ಲಿ ಜಲದ ಮಧ್ಯೆಯೂ ನಿಂತು ತಪಸ್ಸನ್ನು ಮಾಡಿದರು. ಹಗಲು ರಾತ್ರಿ ಎಡೆಬಿಡದೆ ತಪಸ್ಸು ಮಾಡುತ್ತಿದ್ದ vishvamitra ರನ್ನು ನೋಡಿ ದೇವತೆಗಳು ಭಯಪಟ್ಟರು. ಅವರ ತಪಸ್ಸನ್ನು ಕೆಡಿಸುವ ಸಲುವಾಗಿ ಇಂದ್ರನು ರಂಭೆ ಎಂಬ ಅಪ್ಸರೆಯನ್ನು ಕರೆದು ತಪಸ್ಸಿನಲ್ಲಿ ಮಗ್ನರಾಗಿದ್ದ vishvamitra ರನ್ನು ಕಾಮಿಸುವಂತೆ ಹೇಳಿದರು. vishvamitra ರ ಕೋಪವನ್ನು ಅರಿತಿದ್ದ ರಂಭೆಯು ಈ ಕೆಲಸವು ತನ್ನಿಂದ ಆಗದು ಎಂದಳು. ಇಂದ್ರನು ರಂಭೆಗೆ ಧೈರ್ಯ ಹೇಳಿ ತಾನೂ ಮನ್ಮಥನ ಸಮೇತನಾಗಿ ಅವಳ ಜೊತೆಯಲ್ಲೇ ಇರುವುದಾಗಿ ಹೇಳಿ ಹೇಗಾದರೂ ಕೌಶಿಕರ ಮನಸ್ಸನ್ನು ಭೇದಿಸುವಂತೆ ಹೇಳಿದನು. ರಂಭೆಯು ಅತಿಶಯವಾದ ರೂಪವನ್ನು ಹೊಂದಿ vishvamitra ರ ಬಳಿಗೆ ಬಂದು ಹಾವಭಾವಗಳಿಂದ ಅವರನ್ನು ಆಕರ್ಷಿಸಲು ಪ್ರಯತ್ನಪಟ್ಟಳು. ಇಂದ್ರನ ಯೋಜನೆಯಂತೆ ಕೋಕಿಲ ಧ್ವನಿಯೂ ಆಯಿತು. ಕಿವಿಗಿಂಪಾದ ಧ್ವನಿಯನ್ನು ಕೇಳಿ vishvamitra ರು ಕಣ್ಣು ತೆರೆದು ನೋಡಿದರು. ಅಲ್ಲಿ ಅದ್ಭುತವಾದ ರೂಪವುಳ್ಳ ಸ್ತ್ರೀಯನ್ನು ನೋಡಿದರು. ಅವರಿಗೆ ಸಂದೇಹ ಉಂಟಾಯಿತು. ಇವೆಲ್ಲ ಇಂದ್ರನ ತಂತ್ರವೆಂದು ತಿಳಿದರು. ರಂಭೆಯನ್ನು ನೋಡಿ, ರಂಭೆ, ಕಾಮಕ್ರೋಧಗಳನ್ನು ಜಯಿಸಬೇಕೆಂದು ತಪಸ್ಸು ಮಾಡುತ್ತಿರುವ ನನ್ನ ಮನಸ್ಸನ್ನು ಕೆಡಿಸಲು ಬಂದಿರುವೆ. ನಿನ್ನ ಈ ದುಷ್ಟ ಪ್ರಯತ್ನದಿಂದ ನೀನು ಹತ್ತು ಸಾವಿರ ವರ್ಷಗಳು ಶಿಲಾಮೂರ್ತಿಯಾಗಿರು ಎಂದು ಶಪಿಸಿದರು. ಪುನಃ ತಪಸ್ವಿಯಾದ ಬ್ರಾಹ್ಮಣನೊಬ್ಬನು ನಿನ್ನನ್ನು ಉದ್ಧರಿಸುತ್ತಾನೆ. ಅವನ ಅನುಗ್ರಹದಿಂದ ನೀನು ನಿನ್ನ ನಿಜರೂಪವನ್ನು ಪಡೆಯುವೆ ಎಂದು ಹೇಳಿ ತಪಸ್ಸಿನ ಬಲವನ್ನು ವ್ಯಯ ಮಾಡಿಕೊಂಡರು. ಇತ್ತ ಇಂದ್ರನು ತನ್ನ ಸ್ಥಾನಕ್ಕೆ ತೆರಳಿದನು. vishvamitra ರ ಆತ್ಮಕ್ಕೆ ಶಾಂತಿ ಇರಲಿಲ್ಲ. ಕೊನೆಗೆ ತಾನು ಕೋಪವನ್ನು ಬಿಡುವುದಾಗಿಯೂ ದುಷ್ಟವಾದ ಮಾತುಗಳನ್ನು ಆಡುವುದಿಲ್ಲವೆಂದು ಸಂಕಲ್ಪಿಸಿ ಪೂರ್ವ ದಿಕ್ಕಿಗೆ ಬಂದು ಒಂದು ಸಾವಿರ ವರ್ಷಗಳು ಮೌನ ವಹಿಸಿ ಅತಿ ದುಷ್ಕರವಾದ ತಪಸ್ಸನ್ನು ಮಾಡುತ್ತಿದ್ದರು. ಅವರ ವ್ರತವು ಮುಗಿಯಿತು. ಒಂದು ದಿನ ಪಾರಣೆ ಮಾಡುವ ಸಲುವಾಗಿ ಅನ್ನವನ್ನು ಸಿದ್ಧಪಡಿಸಿದರು. ಅನ್ನವನ್ನು ಭುಜಿಸಬೇಕೆಂದುಕೊಂಡಾಗ ಇಂದ್ರನು ಬ್ರಾಹ್ಮಣ ರೂಪದಿಂದ ಬಂದು ಅನ್ನವನ್ನು ಯಾಚಿಸಿದನು. vishvamitra ರು ಆ ಅನ್ನವೆಲ್ಲವನ್ನು ಬ್ರಾಹ್ಮಣನಿಗೆ ಕೊಟ್ಟು ತಾವು ಊಟ ಮಾಡದೆಯೇ ಇದ್ದು ಬಿಟ್ಟರು. ಪುನಃ ಮೌನವ್ರತ ಮಾಡುತ್ತಾ ಒಂದು ಸಾವಿರ ವರ್ಷಗಳನ್ನು ಕಳೆದರು. ಕೊನೆಗೆ ತನ್ನ ಉಚ್ಛ್ವಾಸ ನಿಶ್ವಾಸಗಳನ್ನು ತಡೆದರು. ಇದರಿಂದಾಗಿ ಅವರ ತಲೆಯಿಂದ ಹೊಗೆಯಾಡಲು ಆರಂಭಿಸಿತು. ಅದರಿಂದ ಮೂರು ಲೋಕಗಳನ್ನು ಸುಡುವಂತ ಅಗ್ನಿ ಉಂಟಾಯಿತು.
ದೇವಗಂಧರ್ವ ಋಷಿ ರಾಕ್ಷಸರೆಲ್ಲರೂ ತತ್ತರಿಸಿದರು. ಅವರೆಲ್ಲ ಬ್ರಹ್ಮನ ಬಳಿಗೆ ಹೋಗಿ, ದೇವ, ನಾವು ಎಷ್ಟು ಪ್ರಯತ್ನಪಟ್ಟರೂ vishvamitra ರ ತಪಸ್ಸನ್ನು ಕೆಡಿಸಲು ಆಗಲಿಲ್ಲ. ಅವರು ತಮ್ಮ ತಪಜ್ವಾಲೆಯಿಂದ ಈ ಪ್ರಪಂಚವನ್ನೇ ಸುಟ್ಟು ಬಿಡುವರು. ಸಮಸ್ತ ಲೋಕವೇ ವ್ಯಾಕುಲ. ಹೀಗೆ vishvamitra ರ ಪ್ರಭಾವವನ್ನೆಲ್ಲ ಶತಾನಂದರು ವಿವರಿಸಿದರು. vishvamitra ರ ಕಥೆಯನ್ನು ಕೇಳಿ ಜನಕ ಮಹಾರಾಜನು ಬದ್ಧಾಂಜಲಿಯಾಗಿ vishvamitra ರಿಗೆ ಹೇಳಿದನು, ಕಕುಸ್ಥ ವಂಶದ ರಾಮ ಲಕ್ಷ್ಮಣರೊಡನೆ ನೀವು ನನ್ನ ಯಾಗಕ್ಕೆ ದಯಮಾಡಿಸಿರುವುದು ನನ್ನ ಭಾಗ್ಯ. ನಿಮ್ಮ ದರ್ಶನದಿಂದ ನಾನು ಪವಿತ್ರನಾದೆ. ನೀವು ಮಹಾಪ್ರಭಾವವುಳ್ಳವರು ಎಂಬುದು ಶತಾನಂದರ ಮೂಲಕ ತಿಳಿಯಿತು. ಅದ್ಭುತವಾದ ನಿಮ್ಮ ಚರಿತ್ರೆಯನ್ನು ಎಷ್ಟು ಕೇಳಿದರೂ ತೃಪ್ತಿಯಾಗುವುದಿಲ್ಲ. ಸೂರ್ಯನು ಅಸ್ತಂಗತನಾಗುತ್ತಿದ್ದಾನೆ. ಸಂಧ್ಯಾಕರ್ಮ ಕಾಲವು ಪ್ರಾಪ್ತವಾಗಿದೆ. ನಾಳೆ ಬೆಳಿಗ್ಗೆ ನಿಮ್ಮ ದರ್ಶನ ಪಡೆಯುತ್ತೇನೆ. ನಿಮಗೆ ಸ್ವಾಗತ. ನಾನು ಹೋಗಿ ಬರಲು ಅಪ್ಪಣೆ ಕೊಡುವವರಾಗಿ ಎಂದನು. vishvamitra ರು ಅನುಮತಿ ಕೊಟ್ಟ ನಂತರ ಜನಕರಾಜನು ತನ್ನ ಪರಿವಾರ ಸಮೇತನಾಗಿ vishvamitra ರಿಗೆ ನಮಿಸಿ ತನ್ನ ಅರಮನೆಗೆ ಹೊರಟನು. vishvamitra ರು ರಾಮ ಲಕ್ಷ್ಮಣರೊಡನೆ ತಮ್ಮ ಬಿಡಾರಕ್ಕೆ ಹೊರಟರು. ಅಂದು ರಾತ್ರಿ ಕಳೆದು ಬೆಳಗಾದ ನಂತರ ಜನಕರಾಜನು ಪ್ರಾತಃ ಸಂಧ್ಯಾವಂದನಾದಿಗಳನ್ನು ಮುಗಿಸಿ ರಾಮ ಲಕ್ಷ್ಮಣರನ್ನು vishvamitra ರೊಡನೆ ಅರಮನೆಗೆ ಆಹ್ವಾನಿಸಿ ಸತ್ಕರಿಸಿ ಅವರಿಗೆ ಸ್ವಾಗತ ನೀಡಿ ತನ್ನಿಂದ ಯಾವ ಕಾರ್ಯವಾಗಬೇಕೆಂದು ಕೇಳಿದನು. vishvamitra ರು, ರಾಜ, ಈ ಇಬ್ಬರು ಕುಮಾರರು ದಶರಥ ಚಕ್ರವರ್ತಿಯ ಮಕ್ಕಳು. ನಿನ್ನಲ್ಲಿರುವ ಶ್ರೇಷ್ಠವಾದ ಧನುಸ್ಸನ್ನು ನೋಡಬೇಕೆಂದಿರುವವರು. ಅವರಿಗೆ ಧನುಸ್ಸನ್ನು ತೋರಿಸು. ನಂತರ ಇವರು ಮುಂದಕ್ಕೆ ಪ್ರಯಾಣ ಮಾಡುವವರಿದ್ದಾರೆ ಎಂದರು. ಜನಕನು, ಮಹಾತ್ಮರೇ, ಈ ಧನುಸ್ಸು ನನ್ನಲ್ಲಿರುವುದಕ್ಕೆ ಕಾರಣವನ್ನು ಹೇಳುತ್ತೇನೆ. ನಿಮಿ ಚಕ್ರವರ್ತಿಯಿಂದ ಆರನೆಯವನಾದ ದೇವರಾತನೆಂಬ ಪ್ರಸಿದ್ಧ ರಾಜನಲ್ಲಿ ದೇವತೆಗಳು ಈ ಧನುಸ್ಸನ್ನು ನ್ಯಾಸರೂಪದಲ್ಲಿ ಇಟ್ಟನು. ಹಿಂದೆ ದಕ್ಷ ಯಜ್ಞವನ್ನು ಕೆಡಿಸಬೇಕೆಂದು ರುದ್ರನು ಈ ಧನುಸ್ಸನ್ನು ಬಗ್ಗಿಸಿ ಯಜ್ಞದಲ್ಲಿ ತನಗೆ ಹವಿರ್ಭಾಗವನ್ನು ಕೊಡದಿದ್ದ ದೇವತೆಗಳನ್ನು ಭೇದಿಸಲು ಪ್ರಯತ್ನಪಟ್ಟನು. ದೇವತೆಗಳು ಭಯದಿಂದ ರುದ್ರನನ್ನು ಪ್ರಾರ್ಥಿಸಲು ರುದ್ರನು ಪ್ರಸನ್ನನಾಗಿ ಆ ಧನಸ್ಸನ್ನು ದೇವತೆಗಳಿಗೇ ಕೊಟ್ಟನು. ದೇವತೆಗಳು ಇದನ್ನು ನಮ್ಮ ಪೂರ್ವಜ ದೇವರಾತನಿಗೆ ಕೊಟ್ಟರು. ಈಚೆಗೆ ನಾನು ಯಜ್ಞಾರ್ಥವಾಗಿ ಭೂಮಿಯನ್ನು ಶೋಧಿಸಲು ನೇಗಿಲಿನಿಂದ ಭೂಮಿಯನ್ನು ಉಳುತ್ತಿದ್ದಾಗ ಒಂದು ಹೆಣ್ಣು ಮಗುವು ನನ್ನ ನೇಗಿಲಿಗೆ ಸಿಕ್ಕಳು. ನೇಗಿಲಿನಿಂದ ಸಿಕ್ಕಿದ್ದರಿಂದ ಈ ಕನ್ಯೆಗೆ ಸೀತಾ ಎಂದು ಹೆಸರಿಟ್ಟು ನನ್ನ ಮಗಳಂತೆಯೇ ಸಾಕಿರುವೆನು. ಇವಳು ಅಯೋನಿಜೆಯಾದ್ದರಿಂದ ವೀರ್ಯಶುಲ್ಕದ ಮೂಲಕ ಈ ಶಿವಧನುಸ್ಸನ್ನು ಬಗ್ಗಿಸಬಲ್ಲ ರಾಜರಿಗೆ ಇವಳನ್ನು ಕೊಟ್ಟು ಮದುವೆ ಮಾಡಬೇಕೆಂದಿರುವೆನು. ಪ್ರವರ್ಧಮಾನಳಾಗುತ್ತಿರುವ ನನ್ನ ಮಗಳನ್ನು ಪಡೆಯಲು ಅನೇಕ ರಾಜರು ಪ್ರಯತ್ನಪಟ್ಟಿರುವರು. ನಾನು ಶಿವಧನುಸ್ಸನ್ನು ಹೆದೆ ಏರಿಸಿದವರಿಗೆ ಮಾತ್ರ ನನ್ನ ಮಗಳು ದೊರೆಯುವಳು ಎಂದು ಹೇಳಿದ್ದರಿಂದ ಅನೇಕ ರಾಜರು ಬಂದು ಧನುಸ್ಸನ್ನು ಬಗ್ಗಿಸಲು ಪ್ರಯತ್ನಪಟ್ಟರೂ ಇದುವರೆಗೂ ಯಾರೊಬ್ಬರೂ ಸಮರ್ಥರಾಗಲಿಲ್ಲ.
ನನ್ನಿಂದ ತಿರಸ್ಕರಿಸಲ್ಪಟ್ಟು ಅವಮಾನ ಹೊಂದಿದ ರಾಜರೆಲ್ಲರೂ ಒಟ್ಟುಗೂಡಿ ಮಿಥಿಲೆಯನ್ನು ಮುತ್ತಿದರು. ಒಂದು ಸಂವತ್ಸರ ಕಾಲ ನನ್ನ ಪಟ್ಟಣವನ್ನು ಮುತ್ತಿಗೆ ಹಾಕಿ ನನ್ನ ಸೈನ್ಯವೆಲ್ಲವನ್ನೂ ನಾಶ ಮಾಡಿದರು. ನಾನು ಬೇರೆ ದಾರಿ ಕಾಣದೆ ದೇವತೆಗಳನ್ನು ಕುರಿತು ತಪಸ್ಸು ಮಾಡಿದೆನು. ದೇವತೆಗಳು ಪ್ರಸನ್ನರಾಗಿ ಚತುರಂಗ ಸೈನ್ಯಗಳನ್ನು ಅನುಗ್ರಹಿಸಿಕೊಟ್ಟರು. ಆ ಸೈನ್ಯ ಬಲದಿಂದ ನಾನು ಇತರ ರಾಜರ ಸೈನ್ಯವನ್ನೆಲ್ಲ ಚದುರಿಸಿದೆನು. ಇದು ಆ ಧನುಸ್ಸಿನ ವೃತ್ತಾಂತವು. ಈಗ ಈ ರಾಜಕುಮಾರರಿಗೂ ಆ ಧನುಸ್ಸನ್ನು ತೋರಿಸುತ್ತೇನೆ. ಒಂದು ವೇಳೆ ರಾಮನು ಈ ಬಿಲ್ಲನ್ನು ಹೆದೆಯೇರಿಸಿದರೆ ಸೀತೆಯನ್ನು ಈತನಿಗೇ ಪಾಣಿಗ್ರಹಣ ಮಾಡಿಕೊಡುತ್ತೇನೆ ಎಂದನು. vishvamitra ರು ಒಪ್ಪಲು ಜನಕರಾಜನು ಮಂತ್ರಿಗಳನ್ನು ಕರೆದು ಗಂಧ ಪುಷ್ಪಗಳಿಂದ ಅಲಂಕರಿಸಲ್ಪಟ್ಟ ಆ ದಿವ್ಯ ಧನುಸ್ಸನ್ನು ತರುವಂತೆ ಆಜ್ಞಾಪಿಸಿದನು. ಒಳ್ಳೆಯ ದೇಹದಾರ್ಢ್ಯವನ್ನುಳ್ಳ ಐದು ನೂರು ಜನರು ಎಂಟು ಚಕ್ರಗಳಿದ್ದ ಆ ಧನುಸ್ಸಿನ ಪೆಟ್ಟಿಗೆಯನ್ನು ಎಳೆದು ತಂದು ಸಭಾಮಂಟಪದಲ್ಲಿಟ್ಟರು. ಆಗ vishvamitra ರು ರಾಮನನ್ನು ಕುರಿತು, ವತ್ಸ ರಾಮ, ಧನಸ್ಸನ್ನು ನೋಡು ಎಂದರು. ಮಹರ್ಷಿಗಳ ಮಾತನ್ನು ಕೇಳಿ ರಾಮನು, ಪೂಜ್ಯರೇ, ಈ ದಿವ್ಯವಾದ ಧನಸ್ಸನ್ನು ಮುಟ್ಟಬಹುದೇ? ಸಾಧ್ಯವಾದರೆ ಅದನ್ನು ಎತ್ತಿ ನಾಣನ್ನು ಏರಿಸಲು ಪ್ರಯತ್ನಿಸುವೆನು ಎಂದನು. vishvamitra ರು ಜನಕನು ಅನುಮತಿಯನ್ನು ಕೊಟ್ಟ ನಂತರ ರಾಮನು ಆ ಧನುಸ್ಸಿನ ಮಧ್ಯಭಾಗವನ್ನು ಹಿಡಿದು ಅನಾಯಾಸವಾಗಿ ಮೇಲೆತ್ತಿದನು. ಅಲ್ಲಿದ್ದವರೆಲ್ಲ ನೋಡುತ್ತಿದ್ದಂತೆಯೇ ಧನುಸ್ಸಿಗೆ ನಾಣನ್ನೂ ಕಟ್ಟಿ ಅದನ್ನು ಎಳೆಯಲು ರಾಮನ ಶಕ್ತಿಯನ್ನು ತಡೆಯಲಾರದೆ ಆ ಧನುಸ್ಸು ಮಧ್ಯಭಾಗಕ್ಕೆ ಸರಿಯಾಗಿ ಮುರಿದು ಕೆಳಗೆ ಬಿದ್ದಿತು. ಧನುಸ್ಸು ಭಂಗವಾದುದರಿಂದ ಉಂಟಾದ ಶಬ್ದವು ಸಿಡಿಲಿನಂತೆ ಎಲ್ಲೆಲ್ಲೂ ವ್ಯಾಪಿಸಿತು. vishvamitra ರು, ಜನಕರಾಜ, Rama lakshmana ರು ಈ ನಾಲ್ವರನ್ನು ಬಿಟ್ಟು ಸಭಾಭವನದಲ್ಲಿದ್ದ ಇತರ ಎಲ್ಲರೂ ಈ ಶಬ್ದದಿಂದ ಭಯಭ್ರಾಂತರಾದರು.